ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಾನು ಮಲ್ಟಿಪ್ಲಿಕೇಶನ್ ಬಗ್ಗೆ ಟ್ರಿಕ್ಸ್ ಅನ್ನು ಹೇಳಿದ್ದೆ. ಇವತ್ತು ನಾವು Square ಅನ್ನು ಯಾವ ರೀತಿ ತೆಗಿಬೇಕು ಅನ್ನೋದರ ಬಗ್ಗೆ ಕ್ಲಾಸ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾವು Square ಮಾಡ್ತಾ ಇರಬೇಕಾದ್ರೆ ಸ್ಪೀಡ್ ಆಗಿ ಯಾವ ರೀತಿ ಮಾಡ್ಬೇಕಂತ ಅನ್ನೋದು ನೋಡ್ರಿ. ಇಲ್ಲಿ ಎಕ್ಸಾಂಪಲ್ ಆಗಿ ಇಲ್ಲಿ ನೋಡ್ರಿ, 62ರ Square ತೆಗೆದಿದೆ ಅಂತ ತಿಳ್ಕೊಳ್ಳಿ. ಈ 62ರ Square ತೆಗೆದಿದೆ ಅಂತ ಅಂದಾಗ ನಾವು ಮೊದಲು ಏನ್ ಮಾಡ್ಬೇಕು ಅಂತಂದ್ರೆ ಇದರಲ್ಲಿ ಎರಡು ಪಾರ್ಟ್ ಮಾಡಿನಂಗೆ ಮಾಡ್ಬೇಕು. ಎರಡು ಪಾರ್ಟ್ ಮಾಡಿದಾಗ ಇದರಲ್ಲಿ ಎರಡು ಅಂಕಿ ಬರಂಗ ಮಾಡಬೇಕು, ಇದರಲ್ಲಿ ಎರಡು ಅಂಕಿ ಬರಬೇಕು. ಆಮೇಲೆ ಇಲ್ಲಿ ಅಂಕಿ ಬಂದ್ಮೇಲೆ ಲಾಸ್ಟ್ ಪ್ಲಸ್ ಮಾಡಬೇಕು. ಎಕ್ಸಾಂಪಲ್ ಆಗಿ ಈ ಎರಡರ Square 62ರ Square ಮಾಡೋದಿದೆ ಅಂತಂದಾಗ ಇದು ಒಂದು ಪಾರ್ಟ್, ಇದೊಂದು ಪಾರ್ಟ್ ನೋಡ್ಕೊಳ್ರಿ. ಮೊದಲು ಎರಡರ Square ಮಾಡಬೇಕು. ಎರಡರ Square 4 ಆಗ್ತದಲ್ಲ, ಆದ್ರೆ ಇಲ್ಲಿ ಎರಡು ಅಂಕಿ ಇರಬೇಕು. 4 ಆಗುತ್ತದೆ ಅಂದ್ರೆ 0 4 ಬರಿಬೇಕು. ಆಮೇಲೆ ಈ 6 ಇದೆಯಲ್ಲ, ಇದ್ರ Square 6 6 36. ಆಮೇಲೆ ಇಲ್ಲೊಂದು ಗುಣಿಲೆ ಚಿಹ್ನೆ ಬಿಟ್ಟು ಇವೆರಡು ಮಲ್ಟಿಪ್ಲಿಕೇಶನ್ ಮಾಡಬೇಕು. 6 ಎರಡ್ಲೆ 12, 12 ಎರಡಲ್ಲಿ 6 ಎರಡ್ಲೆ 12, ಈ 12 ಎರಡಲ್ಲೇ 24 ಮಾಡಬೇಕು. 24 ಆಗುತ್ತದೆ. ಈ 24 ಇಲ್ಲಿ ಬರ್ಕೊಂಡು ಇವೆಲ್ಲ ಏನು ಮಾಡ್ಬೇಕಂದ್ರೆ ಪ್ಲಸ್ ಮಾಡಬೇಕು. ಪ್ಲಸ್ ಮಾಡಿದಾಗ 4 4 6 2 8 3, ಈ ರೀತಿ ಡೈರೆಕ್ಟ್ ಆಗಿ Square ತೆಗಿಬಹುದು ನಾವು. ಎರಡನೇ ಎಕ್ಸಾಂಪಲ್ ನೋಡಿ. ಸಪೋಸ್ ನಮಗೆ 82ರ Square ತೆಗೆಯೋದ ಅಂತ ತಿಳ್ಕೊಳ್ಳಿ. 82ರ Square ತೆಗೆಯೋದ ಅಂತಂದ್ರೆ ಮೊದಲು ಈ ರೀತಿ ಬರ್ಕೊಂಡು ಇಲ್ಲಿ ಎರಡರ ಇದೊಂದು ಪಾರ್ಟು ಇದೊಂದು ಪಾರ್ಟ್, ಮೊದಲು ಎರಡರ Square ಮಾಡಬೇಕು. ಎರಡರ Square 4 ಆಗುತ್ತದೆ. ಆಮೇಲೆ 8ರ Square 8 8 64 ಆಗುತ್ತದೆ. ಆಮೇಲೆ ಇವೆರಡು ಮಲ್ಟಿಪ್ಲಿಕೇಶನ್, ಆಮೇಲೆ ಬಂದ ಆನ್ಸರ್ಗೆ ಇದರಲ್ಲಿಂದ ಮಲ್ಟಿಪ್ಲಿಕೇಶನ್. 8 ಎರಡಲ್ಲಿ 16, 16 ಎರಡಲ್ಲೇ 32, ಇಲ್ಲೊಂದು ಅಂಕಿ ಬಿಟ್ಟು 32 ಇಲ್ಲಿ ಬರ್ಕೊಳ್ಬೇಕು. ಇಲ್ಲಿ ಪ್ಲಸ್ ಮಾಡಿದಾಗ 4 2 4 3 7 6, ಈ ರೀತಿ Square ಮಾಡೋದನ್ನು ಸ್ಪೀಡ್ ಆಗಿ ಮಾಡಬಹುದು. ಹೀಗೆ ಮೂರನೇ ಎಕ್ಸಾಂಪಲ್ ನೋಡಿ.
ಸಪೋಸ್ ಇಲ್ಲಿ 34ರ Square ತೆಗೆಯೋದಿದೆ ಅಂತ ತಿಳ್ಕೊಳ್ಳಿ. ಮೊದಲು ನಾಲ್ಕರ Square, ನಾಲ್ಕರ Square ಅಂದ್ರೆ ನಾಲ್ಕು ನಾಲ್ಕಲೆ 16, ಆಮೇಲೆ ಮೂರರ Square ಮೂರು ಮೂರಲೆ 9. ಇಲ್ಲಿ ಎರಡು ಅಂಕಿ ಬೇಕಾಗುತ್ತದೆ, ಇಲ್ಲಿ ಎರಡು ಅಂಕಿ ಇರಬೇಕಾಗುತ್ತದೆ. ಇಲ್ಲಿ ಒಂದು ಪ್ಲೇಸ್ ಬಿಡಿ ಸ್ಥಾನವನ್ನು ಬಿಟ್ಟು ಇವೆರಡು ಮಲ್ಟಿಪ್ಲಿಕೇಶನ್ ಮಾಡಬೇಕು. ಬಂದ ಆನ್ಸರ್ಗೆ ಮತ್ತೆ ಇದರಿಂದ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಮೂರು ನಾಲ್ಕಲೆ 12, 12 ಎರಡಲೆ 24. ಇದರಲ್ಲಿ ಪ್ಲಸ್ ಮಾಡ್ಬೇಕು ಇವಾಗ. 4 1 5, 9 2 11. ಈ ರೀತಿ Square ತೆಗೆಯೋದನ್ನು ನಾವು ಈಸಿಯಾಗಿ ತೆಗಿಬಹುದು. ಬೇಕಾಗಿಂದು 100ರವರೆಗೆ Square ಯಾವುದೇ ಕೊಡ್ಲಿ, ದೊಡ್ಡದು ಸಣ್ಣದು ಅಂತ ಏನಲ್ಲ, 100ರವರೆಗೆ ಯಾವ್ದು ಬೇಕಾಗಿದ್ದು ಕೊಡ್ಲಿ, ಆರಾಮಾಗಿ ತೆಗಿಬಹುದು. ಎಕ್ಸಾಂಪಲ್ ಆಗಿ ಇಲ್ಲಿ 89 Square ತೆಗೆದಿದೆ ಅಂತ ತಿಳ್ಕೊಳ್ಳಿ. 89ರ Square ತೆಗೆದಿದೆ ಅಂದಾಗ ಇದರಲ್ಲೂ ಸೇಮ್ ಮೊದಲ 9, ಆಮೇಲೆ 8, 9ರ Square ಎಷ್ಟು? 81, ಒಂಬೊಂಬಲೆ 81. ಆಮೇಲೆ 8ರ Square 8 ಎಂಟ್ಲೆ 64. ಆಮೇಲೆ ಇವೆರಡು ಮಲ್ಟಿಪ್ಲಿಕೇಶನ್ 8 ಒಂಬತ್ತಲೆ 72, 72 ಎರಡಲೆ 144. 144 ಅಂತಂದಾಗ ಈ ರೀತಿ ಬರ್ಕೋಬೇಕು. ಒಂದಕ್ಕೆ 1, 8 4 12, ಕೈಲ 1, 4 4 8 1 9, 6 1 7. ಅಂದರೆ 89ರ Square 7921 ಆಗುತ್ತದೆ. ಮತ್ತೊಂದು ಎಕ್ಸಾಂಪಲ್ ನೋಡಿದಾಗ ಇಲ್ಲಿ 53ರ Square ತೆಗೆದಿದೆ ಅಂತ ತಿಳ್ಕೊಳ್ಳಿ. 53ರ Square ಅಂತಂದಾಗ ಇಲ್ಲಿ ಎರಡು ಪಾರ್ಟ್ ಮಾಡಲಿ, ಮೂರು ಮೂರಲೆ Square, ಮೂರು ಮೂರಲೆ 9, ಐದೈದ್ಲೆ 25. ಇವೆರಡು ಮಲ್ಟಿಪ್ಲಿಕೇಶನ್ ಮಾಡಬೇಕು. ಐದು ಮೂರಲೆ 15, 15 ಎರಡಲೆ 30. ಇವೆರಡೂ ಪ್ಲಸ್ ಮಾಡಬೇಕು.
ಈ ರೀತಿಯಾಗಿ ನಾವು ಯಾವುದಾದರೂ Square ತೆಗೆದಿದ್ದ ಅನ್ನೋದಾಗ ಈ ಟ್ರಿಕ್ಸ್ ಅನ್ನು ಬಳಸ್ಕೊಂಡು ನಾವು Square ತೆಗಿಬಹುದು. 100ರ ತನಕ ಯಾವ್ದು ಬೇಕಾದ ಸಂಖ್ಯೆ ಬರಲಿ, ನಾವು ಈ ಮೆಥಡ್ ಅನ್ನು ಫಾಲೋ ಮಾಡಿ Square ಅನ್ನು ತೆಗಿಬಹುದು. ಇನ್ನೊಂದು ಎಕ್ಸಾಂಪಲ್ ನೋಡಿದಾಗ ಇಲ್ಲಿ ನೋಡಿ, 93ರ Square ಅಂತ ತಿಳ್ಕೊಳ್ಳಿ. 93ರ Square ಈ ರೀತಿ ಬರ್ಕೊಂಡು ಮೂರು ಮೂರಲೆ ಒಂಬತ್ತು, ಒಂಬತ್ ಒಂಬಲೆ 81, ಆಮೇಲೆ ಒಂಬತ್ತು ಮೂರ್ಲೆ ಒಂಬತ್ತು ಮೂರ್ಲೆ 27, ಇಪ್ಪತ್ತೇಳು ಎರಡ್ಲೆ 54. ಈ ರೀತಿ ಯಾವುದೇ ಬೇಕಾದ ಅಂಕಿ ಇದ್ರೂ ಕೂಡ ನಾವು ಅದರ Square ಕಂಡುಹಿಡಿಯಬಹುದು. ಇದು ಎರಡು ಅಂಕಿಯ Square ಅನ್ನು ಹೇಗೆ ಕಂಡುಹಿಡಿಬೇಕು ಅನ್ನೋದು ತಿಳಿಸ್ಕೊಟ್ಟೆ ನಾನು.